ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ, ಅಯ್ಯಪ್ಪ ಶರಣಂ, ಸ್ವಾಮಿ ಶರಣಂ, ಸ್ವಾಮಿಯಪ್ಪ ಅಯ್ಯಪ್ಪ ಶರಣಮಪ್ಪ ಅಯ್ಯಪ್ಪ.
ಅಯ್ಯಪ್ಪ ಸನ್ನಿಧಿ ಕಟ್ಟಲು ಭೂದಾನ ಮಾಡಿದ ವೀರಾಪುರ ಕುಟುಂಬಸ್ಥರು. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿ ಇರುವಂತಹ ಶ್ರೀ ಪತ್ರೇಶ್ವರ ದೇವಸ್ಥಾನದ ಪಕ್ಕದಲ್ಲಿ ದ್ಯಾಮಣ್ಣ ವೀರಾಪುರ್ ಕುಟುಂಬಸ್ಥರಿಗೆ ಸೇರಿದ ಐದು ಎಕರೆ ಜಮೀನು ಇದ್ದು, ಈ ಜಮೀನಿನಲ್ಲಿ ದಿವಂಗತ ಶಾಂತವ್ವ ಗಂಡ ಶಂಬಣ್ಣ ವೀರಾಪುರ್ ಇವರ ಸ್ಮರಣಾರ್ಥವಾಗಿ ಈ ಕುಟುಂಬಸ್ಥರು ಭಕ್ತಿಪೂರ್ವಕವಾಗಿ ಶ್ರೀ ಅಯ್ಯಪ್ಪ ಸ್ವಾಮಿಯ ಸನ್ನಿಧಿ ಕಟ್ಟಲು ಒಂದು ಗುಂಟೆ ಜಮೀನನ್ನ ದಾನವಾಗಿ ನೀಡಿದ್ದಾರೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದ ಅಂದಪ್ಪ ರುದ್ರಪ್ಪ ಕೋಳೂರು ಇವರ ಕುಟುಂಬಸ್ಥರಿಗೆ ಅಭಿನಂದನೆ ತಿಳಿಸಿದರು. ಈ ವೇಳೆಯಲ್ಲಿ ಈ ಹಿಂದೆ ದಿವಂಗತ ಶಾಂತವ್ವ ವೀರಾಪುರ್ ಇವರು ಅಯ್ಯಪ್ಪ ಸ್ವಾಮಿ ಸನ್ನಿಧಿ ಕಟ್ಟಲು ಒಂದು ಗುಂಟೆ ಜಾಗ ಕೊಡಲು ಕೇಳಿದ್ರು. ಇವರು ತೀರಿ ಹೋದ ಬಳಿಕ ತಾಯಿ ನುಡಿದಂತೆ ನಡೆದ ಮಕ್ಕಳ ಆದ ದ್ಯಾಮಣ್ಣ ವೀರಪುರ್, ಪತ್ರೆಪ್ಪ ವೀರಾಪುರ್, ಬಸವರಾಜ್ ವೀರಾಪುರ್ ಈ ಕುಟುಂಬಸ್ಥರು ಮನೆಯಲ್ಲಿ ಚರ್ಚೆ ಮಾಡಿ ಐದು ಎಕರೆ ಜಮೀನಿನಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿಯ ಸನ್ನಿಧಿ ಕಟ್ಟಲು ಒಂದು ಗುಂಟೆ ಜಮೀನನ್ನ ಭೂದಾನವಾಗಿ ನೀಡಿದ್ದೇವೆ ಎಂದು ದ್ಯಾಮಣ್ಣ ವೀರಪುರ್ ಇವರು ಯರೇಹಂಚಿನಾಳ ಗ್ರಾಮದಲ್ಲಿ ಮಾತನಾಡಿ ಹೇಳಿದ್ದಾರೆ.
ನಮ್ಮ ತಾಯಿಯವರಾದ ಶಾಂತವ್ವ ಗಂಡ ಶಂಭಣ್ಣ ವೀರಾಪುರ ಇವರು ನಮ್ಮ ತಾಯಿಯವರು ಅಯ್ಯಪ್ಪ ಸ್ವಾಮಿ ಗುಡಿಗೆ ಹೊಲ ಕೊಡ್ತೀವಿ ಅಂತ ಹೇಳಿದ್ರು. ಗುಡಿ ಕಟ್ಸಾಕ ಒಂದು ಗುಂಟೆ ಹೊಲ ಅವ್ರಿಗೆ ಅಯ್ಯಪ್ಪ ಸ್ವಾಮಿ ಗುಡಿ ಕಟ್ಸಾಕ ನಮ್ಮ ತಾಯಿ ಹೇಳಿ ಹೇಳಿದ ಪ್ರಕಾರ ನಾವು ಕೊಟ್ಟಿರ್ತೇವೆ ಒಂದು ಒಂದು ಗುಂಟೆ ಏನ್ರಿ. ಆಮೇಲೆ ಪತ್ರಿಗಿಡದ ಹೊಲದಾಗ ಅಲ್ಲೇ ದೇವಸ್ಥಾನದಾಗ ಕೊಟ್ಟಿವ್ರಿ. ಪತ್ರಿಗಿಡಕ್ಕೆ ದೇವಸ್ಥಾನಕ್ಕೆ ಹಚ್ಚಿ, ಹಾಂ ಪತ್ರಿಗಿಡ ದೇವಸ್ಥಾನಕ್ಕೆ ಹಚ್ಚಿ ಒಂದು ಗುಂಟೆ ಹೊಲ ಅವ್ರಿಗೆ ಗುಡಿ ಕಟ್ಸ್ಲಕ್ಕ ಕೊಟ್ಟಿದ್ದಿರ್ತೀವಿ. ನಮ್ಮ ಅಣ್ಣ ತಮ್ಮಗಳು ಎಲ್ಲರೂ ಸೇರಿ, ನಮ್ಮ ಅಕ್ಕಾರು ಸೇರಿ ಎಲ್ಲ ಮಾತಾಡ್ಕೊಂಡು ಎಲ್ಲರೂ ಸೇರಿಸಿ ಅದು ಒಂದು ಒಂದು ಗುಂಟೆ ಹೊಲ ಅಯ್ಯಪ್ಪ ಸ್ವಾಮಿ ಗುಡಿಗೆ ನಮ್ಮ ತಾಯಿಯ ನೆನಪಿಗಾಗಿ ಅದನ್ನು ಕೊಟ್ಟಿರ್ತೇವೆ. ದ್ಯಾಮಣ್ಣ ಶಂಭಣ್ಣ ವೀರಾಪುರ, ಊರು ಎರೆಂಚಾಣ.
ಈ ಸಂದರ್ಭದಲ್ಲಿ ಅಯ್ಯಪ್ಪ ಸ್ವಾಮಿಯ ಗುರುಸ್ವಾಮಿ ಈಶಪ್ಪ ಗುರುಸ್ವಾಮಿ, ಅಯ್ಯಪ್ಪ ಸ್ವಾಮಿ ಭಕ್ತರು ಆದ ಶ್ರೀಧರ್ ಸ್ವಾಮಿ, ಅಜ್ಜಪ್ಪ ಸ್ವಾಮಿ, ಮುದ್ದಣ್ಣ ನಾಗರೆಡ್ಡಿ ಇತರರು ಪಾಲ್ಗೊಂಡು ಈ ಜಮೀನು ಕೊಟ್ಟ ಕುಟುಂಬಸ್ಥರಿಗೆ ಅಭಿನಂದಿಸಿದ್ದಾರೆ. ಅಂದಪ್ಪ ಕೋಳೂರ, ಕೊಪ್ಪಳ.
ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿಯ ಭಕ್ತರಿಗೆ ಕೇಳ್ಕೊಳ್ಳೋದೇನೆಂದರೆ, ನನ್ನ ಕನಸು ನನಸು ಮಾಡಿದವರು ಶ್ರೀ ದ್ಯಾಮಣ್ಣ ಸ್ವಾಮಿ, ಪತ್ರಿಯಪ್ಪ ಸ್ವಾಮಿ, ಬಸವರಾಜ ಸ್ವಾಮಿ. ಇವರು ನಾನು ಹತ್ತನೇ ವರ್ಷ ಹನ್ನೊಂದನೇ ವರ್ಷಕ್ಕೆ ಸ್ಥಾಪನೆ ಮಾಡ್ಬೇಕಂತಂದು ಛಲ ತೊಟ್ಟಿದ್ದೆ. ಅದು ಎಲ್ಲರನ್ನೂ ಕೇಳಿದೆ, ಎಲ್ಲ ಸ್ವಾಮಿಗಳು ಸುಮ್ಮನೆ ಇದ್ದರು. ನಾವು ಇವ್ರ ಮನೆಗೆ ಬಂದು ಕೇಳಿದಾಗ ನಾವು ಜಾಗ ಕೊಡ್ತೀವಿ ಅಂದರು. ಅದಕ್ಕೆ ಹದಿನೇಳು ವರ್ಷದ ನನ್ನ ಪಾದಯಾತ್ರೆ. ಈಗ ನಾ ಮುಂದಿನ ವರ್ಷ ಹದಿನೆಂಟನೇ ವರ್ಷ ಅನ್ನೋದ್ರಾಗ ಅಯ್ಯಪ್ಪ ಸ್ವಾಮಿ ಗುಡಿ ಅಲ್ಲಿ ಅಂತ ಸ್ಥಾಪನೆ ಬೇಡಿಕೆ ಹೇಳಿದ್ದೀನಿ. ಆ ಆಸೆ ಈಡೇರೈತಿ. ಆ ದ್ಯಾಮಣ್ಣ ಸ್ವಾಮಿಯರಿಗೆ, ಪತ್ರಿಯಪ್ಪ ಸ್ವಾಮಿ, ಬಸವಣ್ಣ ಸ್ವಾಮಿಯರಿಗೆ ನನ್ನ ಧನ್ಯವಾದಗಳನ್ನು ಕಳಿಸಿ ಆ ಅಯ್ಯಪ್ಪ ಸ್ವಾಮಿ ಐಶ್ವರ್ಯ ಆರೋಗ್ಯ ಕೊಟ್ಟು ಕಾಪಾಡಲೆಂದು ಆ ಅಯ್ಯಪ್ಪ ಸ್ವಾಮಿಯಲ್ಲಿ ಬೇಡಿಕೊಳ್ಳುತ್ತೇನೆ. ಸ್ವಾಮಿ.
ನಮ್ಮ ಹೆಸರು ಈಶ್ವರ್ ಗುರುಸ್ವಾಮಿ ಅವರು ಅಂತ, ಎರೆಹಂಚಿನಾಳ ಸ್ವಾಮಿ.
ಶಂಬ ಆ, ಶಂಬಣ್ಣ ವೀರಾಪುರ ಇವರ ತಮ್ಮ ತಾಯಿಯವರ ಸ್ಮರಣಾರ್ಥವಾಗಿ ನಮ್ಮ ಅಯ್ಯಪ್ಪ ಸ್ವಾಮಿ ಟ್ರಸ್ಟ್ಗೆ ಒಂದು ಆ, ಒಂದು ಗುಂಟೆ ಜಾಗವನ್ನ ಅವರು ಸ್ಥಳ ದಾನವನ್ನು ಮಾಡಿದ್ದಾರೆ.
ಶಂಬಣ್ಣ ವೀರಾಪುರ. ಗುಂಟೆ ಜಾಗ.
ಅದ ಒಂದು ಪ್ರಕಾರವಾಗಿ ನಾವು ಅಯ್ಯಪ್ಪ ಸ್ವಾಮಿ ಗುಡಿಯನ್ನ ಅಲ್ಲಿ ಸ್ಥಾಪನೆ ಮಾಡ್ತೀವಿ ಅಂತಂದು ಹೇಳ್ಬೋದು. ಸಕಲ ಭಕ್ತಾದಿಗಳಲ್ಲಿ ಇದು ವಿನಂತಿ, ಎಲ್ಲರೂ ತಮ್ಮ ತಮ್ಮ ಆದ ಒಂದು ಸಹಾಯವನ್ನ ಮಾಡಿದ್ರೆ ಈ ಮುಂದಿನ ವರ್ಷದಾಗ ಒಂದು ಅಯ್ಯಪ್ಪನ ಗುಡಿಯನ್ನ ಕಟ್ಟುವಂತ ಒಂದು ವಿಚಾರ ಕೂಡ ನಮ್ಮಲ್ಲಿ ಇರ್ತಾ ಅಂತಂದು ಹೇಳ್ಬೋದು. ಇವರೆಲ್ಲ ಅಣ್ತಮ್ಮಗಳು ಮತ್ತು ಇವರೆಲ್ಲ ಅಕ್ಕ ತಂಗಿಯರ ಒಪ್ಪಿಗೆನೆ ಅಂತಕೊಂಡು ನಾವು ಈ ಜಾಗವನ್ನು ಈಗ ಪೂಜೆಯನ್ನು ಮಾಡಲು ಹೋಗ್ತಾ ಇದೀವಿ ಅಂತಂದು ಹೇಳ್ಬೋದು.
ತಮ್ಮ ಹೆಸರು?
ನಮ್ಮ ಹೆಸರು ಮುದಿಯಪ್ಪ ನಾಗರೆಡ್ಡಿ ಅಂತಂದು, ನಾವು ಅಯ್ಯಪ್ಪ ಸ್ವಾಮಿ ಭಕ್ತರು, ಕೆರೆ.
ನಮಯಪ್ಪ ಈಶ್ವರ ಸ್ವಾಮಿಯ ಇದು ಹದಿನೇಳನೇ ವರ್ಷದ ಒಂದು ಪುಣ್ಯದ ಫಲವಾಗಿ ನಮ್ಮ ಯರೇಹಂಚಿನಾಳ ಗ್ರಾಮದಲ್ಲಿ ಒಂದು ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನವನ್ನು ಆ, ನಿರ್ಮಿಸುವುದಕ್ಕೋಸ್ಕರವಾಗಿ ಆ, ಆ, ಶ್ರೀಮತಿ ದಿವಂಗತ ಶ್ರೀಮತಿ ಆ, ಶಾಂತಮ್ಮ ವೀರಾಪುರ ಇವರ ಸವಿನೆನಪಿಗಾಗಿ ಅವರ ಕುಟುಂಬ ಸದಸ್ಯರು ನಮಗೆ ಆ, ಒಂದು ಗುಂಟೆ ಜಾಗವನ್ನು ದಾನವಾಗಿ ಕೊಟ್ಟಿರುತ್ತಾರೆ. ಅವರಿಗೆ ಆ, ಅಯ್ಯಪ್ಪ ಸ್ವಾಮಿಯು ಆಯುರಾರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲೆಂದು ನಾನು ಕೇಳಿಕೊಳ್ಳುತ್ತೀನಿ. ಇದು ಎಲ್ಲ ನಮ್ಮ ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳ ಒಂದು ಆಶೆಯಾಗಿತ್ತು, ಅದು ಇವತ್ತು ಈಡೇರೈತಿ. ನಮ್ಮ ಯರೇಹಂಚಿನಾಳ ಗ್ರಾಮಕ್ಕೆ ಇದು ಒಂದು ಒಳ್ಳೆಯ ಸಂತೋಷದ ವಿಷಯ. ಈ ಒಂದು ಸಂತೋಷದ ವಿಷಯವನ್ನ ಎಲ್ಲರೂ ನಾವೆಲ್ಲರೂ ಪುಣ್ಯಭಾಗಿಗಳಾಗಿ ಆ, ಸಂತೋಷವನ್ನು ಅನುಭವಿಸ್ಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ.
ಸ್ವಾಮಿ.
ಆನಂದ್ ಬಡ್ಗೇರ್.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿವರೆಗೂ ಕೆಲವೇ ಸೀಟ್ಗಳು ಮಾತ್ರ. ಒಮ್ಮೆ ಭೇಟಿ ಕೊಡಿ ಬಿಎನ್ಆರ್ ಪಬ್ಲಿಕ್ ಸ್ಕೂಲ್, ಬಾಬಣ್ಣ ಬಡಾವಣೆ, ಮಲ್ಲಸಂದ್ರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಒಂಬತ್ತು ಎಂಟು ಎರಡು ಒಂದು ಐದು ಹಾಗೂ ಒಂಬತ್ತು ಎಂಟು ನಾಲ್ಕು ಐದು ನಾಲ್ಕು ಐದು ಒಂದು ಒಂದು ಒಂಬತ್ತು ಆರು.